ಸುಪ್ರೀಂ ಅಂಗಳದಲ್ಲಿ ಪರಿಹಾರ ಅರ್ಜಿ ಫೈಟ್, 2 ವಾರಗಳಲ್ಲಿ ಉತ್ತರಿಸಿ ಕೇಂದ್ರಕ್ಕೆ ತಾಕೀತು. ಇದು ನಮ್ಮ ಮೊದಲ ಗೆಲುವು, ಕೃಷ್ಣ ಬೈರೇಗೌಡ ಹರ್ಷ. ಬಿಜೆಪಿ ಭದ್ರಕೋಟೆಯಲ್ಲಿ ಸಿಎಂ ಪ್ರಚಾರ, ಕೈ ಅಭ್ಯರ್ಥಿಗಳ ಪರ ಭರ್ಜರಿ ಮತಬೇಟೆ. ನಾವು ಅಧಿಕಾರಕ್ಕೆ ಬಂದ್ರೆ ಮೇಕೆದಾಟಿಗೆ ಅನುಮತಿ, ಸಿಎಂ ಭರವಸೆ. ಸಿಲಿಕಾನ್ ಸಿಟಿ ಮಂದಿಗೆ ಸನ್ ಸ್ಟ್ರೋಕ್ ಆತಂಕ, ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಸ್ಪೆಷಲ್ ವಾರ್ಡ್, ಆಡಳಿತ ಮಂಡಳಿಯಿಂದ ಔಷಧ, ಎಸಿ ವ್ಯವಸ್ಥೆ. ರಣಭೀಕರ ಬಿಸಿಲಿಗೆ ಹಾಸನ ತತ್ತರ, ತೆಂಗಿನ ಮರದಲ್ಲೇ ಪ್ರಜ್ಞೆ ತಪ್ಪಿದ ಯುವಕ ಸಾವಿನ ದವಡೆಯಿಂದ ಪಾರು. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ವಾರಾಂತ್ಯಕ್ಕೆ ಕರುನಾಡಿಗೆ ಪ್ರಧಾನಿ narendra modi ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಕಾರ್ಯಕ್ರಮ ನಿಗದಿಯಾಗಿತ್ತು, ಆದರೆ ಕಾರ್ಯಕ್ರಮದ ವೇಳಾಪಟ್ಟಿಯಲ್ಲಿ ಸ್ವಲ್ಪ ಬದಲಾವಣೆಯಾಗಿದೆ. ದೇವನಹಳ್ಳಿಯಿಂದ ಸಮಾವೇಶ ಮಂಗಳೂರಿಗೆ ಶಿಫ್ಟ್ ಆಗಿದೆ. ಏಪ್ರಿಲ್ 14ನೇ ತಾರೀಕು ದಕ್ಷಿಣ ಕನ್ನಡ lok sabha ಕ್ಷೇತ್ರದ ಸಮಾವೇಶಕ್ಕೆ ಪ್ರಧಾನಿ modi ಅವರು ಆಗಮಿಸಲಿಕ್ಕಿದ್ದಾರೆ. ಅಸಲಿಗೆ ದೇವನಹಳ್ಳಿಯಲ್ಲಿ ಕಾರ್ಯಕ್ರಮ ನಡೀಬೇಕಾಗಿತ್ತು, ಆದರೆ ಬದಲಾವಣೆಯಾಗಿದೆ. ಮಂಗಳೂರಿನ ಗೋಲ್ಡ್ ಫಿಂಚ್ ಗ್ರೌಂಡ್ನಲ್ಲಿ modi ಅವರು ಸಮಾವೇಶದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಏಪ್ರಿಲ್ 14ನೇ ತಾರೀಕು ಸಂಜೆ ಬೆಂಗಳೂರಿನಲ್ಲಿ ರೋಡ್ ಶೋ ಮಾತ್ರ ನಿಗದಿಯಾಗಿರೋದು. ಏಪ್ರಿಲ್ 14ರ ಸಂಜೆ ಹೆಬ್ಬಾಳ ಬ್ಯಾಟರಾಯನಪುರದಲ್ಲಿ ರೋಡ್ ಶೋ ಇರುತ್ತೆ ಪ್ರಧಾನಿ modi ಅವರದು ಏಪ್ರಿಲ್ 14ನೇ ತಾರೀಕು. ಇನ್ನು ದೇವನಹಳ್ಳಿಯಲ್ಲಿ ಸಮಾವೇಶ ಇತ್ತು, ಆದರೆ ಅದು ಮಂಗಳೂರಿಗೆ ಶಿಫ್ಟ್ ಆಗಿದೆ. ಸೊ ಪ್ಲೇಸಲ್ಲಿ ಅದಲು ಬದಲಾಗಿರೋದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ನಿಗದಿಯಾಗಿದ್ದ ಕಾರ್ಯಕ್ರಮ ಈಗ ಅದಲು ಬದಲಾಗಿ ದೇವನಹಳ್ಳಿಯಿಂದ ಮಂಗಳೂರಿಗೆ ಶಿಫ್ಟ್ ಆಗಿದೆ ಏಪ್ರಿಲ್ 14ನೇ ತಾರೀಕು. ಅವತ್ತು ಏಪ್ರಿಲ್ 14ನೇ ತಾರೀಕು ದಕ್ಷಿಣ ಕನ್ನಡ lok sabha ಕ್ಷೇತ್ರದ ಸಮಾವೇಶ ಇರುತ್ತೆ. ಅವತ್ತೇ ಸಂಜೆ ಬೆಂಗಳೂರಿನಲ್ಲಿ ರೋಡ್ ಶೋ ಕೂಡ ಇರುತ್ತೆ. ನಗರದಲ್ಲಿ ಹೀಟ್ ಸ್ಟ್ರೋಕ್ ಪ್ರಕರಣ ಹೆಚ್ಚುವ ಆತಂಕ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಇದಕ್ಕಾಗಿ ಸ್ಪೆಷಲ್ ವಾರ್ಡ್ ಅನ್ನೇ ನಿರ್ಮಾಣ ಮಾಡಲಾಗಿದೆ. ಬಿಸಿಲಿನ ತಾಪ ಹೆಚ್ಚಾಗಿ ಭಾರಿ ಸಮಸ್ಯೆಗಳಾಗ್ತಾ ಇದೆ. ಇದರಲ್ಲಿ ಸಿಲಿಕಾನ್ ಸಿಟಿ ಮಂದಿಗೆ ಬಿಸಿಲಿನ ತಾಪದಿಂದಾಗಿ ಅನೇಕ ಸಮಸ್ಯೆಗಳು. ಹೀಗಾಗಿ ಸ್ಪೆಷಲ್ ವಾರ್ಡನ್ನೇ ನಿರ್ಮಾಣ ಮಾಡಲಾಗಿದೆ. ಸರ್ಕಾರದಿಂದ 5 ಬೆಡ್ಗಳ ನಿರ್ಮಾಣ, ಹೀಟ್ ಸ್ಟ್ರೋಕ್ ವಾರ್ಡ್ಗಾಗಿಯೇ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಔಷಧ, ಎಸಿ ಸೇರಿದಂತೆ ಎಲ್ಲ ವ್ಯವಸ್ಥೆಯನ್ನ ಆಸ್ಪತ್ರೆಯಲ್ಲಿ ಮಾಡಲಾಗಿರೋದು. ಇದುವರೆಗೆ ಯಾವುದೇ ಪ್ರಕರಣಗಳು ಕಂಡು ಬಂದಿಲ್ಲ. ಆದರೆ ಬಿಸಿಲೀಗ ಹೆಚ್ಚಾಗ್ತಾ ಇದೆ, ಮುಂದೆ ಸಮಸ್ಯೆ ಆಗಬಾರ್ದು ಅಂತ ಪ್ರಿಕಾಷನರಿ.
ಈಗ ಹೀಟ್ ವೇವ್ ಸಂಬಂಧಪಟ್ಟಂತೆ ಈಗೇನು ನಮ್ಮ ಆರೋಗ್ಯ ಇಲಾಖೆ ಆಯುಕ್ತಾಲಯದಿಂದ ಏನು ಹೊರಡಿಸಿದ್ದಾರೆ ಆದೇಶನ, ಎಲ್ಲ ಜಿಲ್ಲಾ ಆಸ್ಪತ್ರೆಗೆ ತಕ್ಕಂಗೆ ನಮಗೆ ಕೂಡ ನಾವು 5 ಬೆಡ್ಗಳನ್ನು ನಾವು ಕಾಯ್ದಿರಿಸಿದ್ದೀವಿ. ಸೊ ಯಾವುದೇ ಪೇಷಂಟ್ ಈಗ ನಾವು ಎಮರ್ಜೆನ್ಸಿ ವಿಭಾಗದಲ್ಲಿ ನಮ್ಮ ಏನು ತಜ್ಞ ವೈದ್ಯರು ಮತ್ತು ನಮ್ಮ ಕರ್ತವ್ಯದಲ್ಲಿರೋ ವೈದ್ಯರು ಏನಾದ್ರು ತೀರ್ಮಾನ ಮಾಡಿದ್ರೆ ಪೇಷಂಟ್ ನೀಡ್ಸ್ ಅಡ್ಮಿಷನ್ ಅಂದರೆ ಅವ್ರನ್ನ ಸೆಪ್ರೇಟಾಗಿ ಕಾಳಜಿ ವಹಿಸುವಂಥದ್ದು. ಯಾಕಂದರೆ ಇದು ಪ್ರತಿದಿನ ಇಂಥ ಕೇಸ್ಗಳು ಬರಲಿಕ್ಕಿಲ್ಲ.